ನಮಸ್ಕಾರ. ಭಾರತೀಯ ವೈವಾಹಿಕ ಕಾನೂನಿನಲ್ಲಿ ಕೆಲವು ಕೇಸುಗಳು ಬರ್ತಾವೆ, ಅವು ಕಾನೂನಿನ ವ್ಯಾಖ್ಯಾನವನ್ನೇ ಬದಲಿಸಿಬಿಡ್ತವೆ. ಅಂಥದ್ದೇ ಒಂದು ಮಹತ್ವದ ಪ್ರಕರಣ ಅಂದ್ರೆ ಎ. ಜಯಚಂದ್ರ vs ಅನೀಲ್ ಕೌರ್. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಈ ಸಂಪೂರ್ಣ ಪ್ರಕರಣ ಇದೆಯಲ್ಲ, ಇದು ಒಂದೇ ಒಂದು ಮುಖ್ಯವಾದ ಪ್ರಶ್ನೆಯ ಸುತ್ತ ಗಿರುಕಿ ಹೊಡೆಯುತ್ತೆ. ಅದೇನಂದ್ರೆ, ಡಿವೋರ್ಸ್ ಅರ್ಜಿ ಸಲ್ಲಿಸಿದ ಮೇಲೆ ನಡೆಯುವ ಘಟನೆಗಳನ್ನ ಕ್ರೌರ್ಯಕ್ಕೆ ಸಾಕ್ಷಿಯಾಗಿ ಪರಿಗಣಿಸಬಹುದಾ? ಇದೊಂದು ತುಂಬಾನೇ ಗಂಭೀರವಾದ ಕಾನೂನು ಪ್ರಶ್ನೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಕೊಡಬೇಕಿತ್ತು. ಈ ಕೇಸನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಅದರ ಅಡಿಪಾಯದಿಂದ ಶುರು ಮಾಡಿ ಸುಪ್ರೀಂ ಕೋರ್ಟ್ನ ತೀರ್ಪು ಮತ್ತು ಅದರ ದೀರ್ಘಕಾಲೀನ ಪರಿಣಾಮಗಳವರೆಗೆ ಹಂತ ಹಂತವಾಗಿ ನೋಡೋಣ. ಸರಿ, ಹಾಗಾದ್ರೆ ಮೊದಲು ಈ ಐತಿಹಾಸಿಕ ಪ್ರಕರಣದ ಮೂಲಭೂತ ವಿವರಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಪ್ರಕರಣವನ್ನ ತೀರ್ಮಾನಿಸಿದು ಭಾರತದ ಸರ್ವೋಚ್ಚ ನ್ಯಾಯಾಲಯ. ಡಿಸೆಂಬರ್ ಎರಡು, ಎರಡು ಸಾವಿರದ ನಾಲ್ಕರಂದು ಜಸ್ಟಿಸ್ ಉಮಾಪಾಲ್, ಅರಿಜಿತ್ ಪಸಾಯತ್ ಮತ್ತು ಸಿ ಕೆ ಠಕ್ಕರ್ ಅವರಿದ್ದ ಮೂರು ಸದಸ್ಯರ ಪೀಠ ಈ ತೀರ್ಪನ್ನ ನೀಡಿತ್ತು. ಕಾನೂನು ವಿದ್ಯಾರ್ಥಿಗಳು ಗಮನಿಸಬೇಕಾದ ಅಂಶ ಅಂದ್ರೆ ಇದರ citation two thousand five two S C C two twenty two. ಈಗ ಈ ನ್ಯಾಯಾಲಯದ ನಾಟಕದ ಪಾತ್ರಧಾರಿಗಳು ಯಾರು, ಅಂದ್ರೆ ಕಕ್ಷಿದಾರರು ಯಾರು ಮತ್ತು ಅವರ ನಡುವಿನ ವಿವಾದದ ಕಾನೂನಾತ್ಮಕ ಆಧಾರ ಏನು ಅಂತ ನೋಡೋಣ. ಇಂಟ್ರೆಸ್ಟಿಂಗ್ ಅಂದ್ರೆ, ಇಬ್ಬರು ವೈದ್ಯಕೀಯ ವೃತ್ತಿಯಲ್ಲಿದ್ದವರು, ಕಾಲೇಜ್ನಲ್ಲಿ ಸಹಪಾಠಿಗಳಾಗಿದ್ರು. ಪತಿ ಎ. ಜಯಚಂದ್ರ ಅವರು ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲಿ ಮಾನಸಿಕ ಕ್ರೌರ್ಯದ ಕಾರಣ ನೀಡಿ ವಿಚ್ಛೇದನ ಕೋರಿ ಮೊದಲು ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ನಾವು ಈ ಕೇಸ್ನ ತುಂಬಾನೇ ಮುಖ್ಯವಾದ ಭಾಗಕ್ಕೆ ಬರ್ತಿದ್ದೀವಿ. ಅದೇನಂದ್ರೆ, ಕಾನೂನು ಪ್ರಕ್ರಿಯೆಗಳು ಶುರುವಾದ ನಂತರ ಬೆಳಕಿಗೆ ಬಂದ ಸಾಕ್ಷಿಗಳು. ಡಿವೋರ್ಸ್ ಅರ್ಜಿ ಹಾಕಿದ ಮೇಲೆ ಕೇಸ್ ಒಂದು ಹೊಸ ತಿರುವನ್ನೇ ಪಡ್ಕೊಳುತ್ತೆ. ಪ್ರತಿವಾದಿಯು ತಡೆಯಾಜ್ಞೆಗಾಗಿ ದಾವೆ, ಸಿವಿಲ್ ಬಂಧನಕ್ಕೆ ಅರ್ಜಿ ಮತ್ತೆ ಜೀವನಾಂಶಕ್ಕಾಗಿ ಅರ್ಜಿ, ಹೀಗೆ ಒಂದರ ಮೇಲೊಂದು ಕಾನೂನು ಕ್ರಮಗಳನ್ನು ತಗೊಳ್ತಾರೆ. ಕೋರ್ಟ್ ದೃಷ್ಟಿಯಲ್ಲಿ ಇವು ಕೇವಲ ಬೇರೆ ಬೇರೆ ಘಟನೆಗಳಾಗಿರಲಿಲ್ಲ, ಬದಲಿಗೆ ಒಂದು ನಿರ್ದಿಷ್ಟ ನಡವಳಿಕೆಯ ಮಾದರಿಯನ್ನು ತೋರಿಸ್ತಾಯಿತು. ಸುಪ್ರೀಂ ಕೋರ್ಟ್ ಈ ನಡವಳಿಕೆಯ ಮಾದರಿಯನ್ನು ತುಂಬಾನೇ ಆಳವಾಗಿ ವಿಶ್ಲೇಷಣೆ ಮಾಡ್ತು. ಕೋರ್ಟ್ ಪ್ರಕಾರ ಈ ಕ್ರಮಗಳು ಕೇವಲ ಒಂದು ಕಾನೂನು ಹೋರಾಟವಾಗಿರಲಿಲ್ಲ, ಬದಲಿಗೆ ವೈವಾಹಿಕ ಸಂಬಂಧ ಸರಿಪಡಿಸಲಾಗದಷ್ಟು ಹಾಳಾಗಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದ ಸಂಕೇತವಾಗಿತ್ತು. ಈಗ ಈ ಪ್ರಕರಣದ ಕ್ಲೈಮ್ಯಾಕ್ಸ್ಗೆ ಬರೋಣ. ಅಂದ್ರೆ ಸುಪ್ರೀಂ ಕೋರ್ಟ್ ಸ್ಥಾಪಿಸಿದ ಆ ಮೂಲಭೂತ ಕಾನೂನು ತತ್ವ ಏನು ಅನ್ನೋದನ್ನ ನೋಡೋಣ. ಕೋರ್ಟ್ ತೀರ್ಪಿನ ತಿರುಳು ಇಲ್ಲಿಂದೆ ನೋಡಿ. ಅರ್ಜಿ ಹಾಕಿದ ಮೇಲೆ ನಡೆದ ಘಟನೆಗಳನ್ನ ಕ್ಷಮಾದಾನವನ್ನ, ಅಂದ್ರೆ ಕಂಡೊನೇಷನ್ನ ನಿರ್ಧಾರಿಸಲು ಪರಿಗಣಿಸಬಹುದಾದರೆ, ಅದೇ ತರ್ಕದ ಆಧಾರದ ಮೇಲೆ ನಿರಂತರ ಕ್ರೌರ್ಯದ ಮಾದರಿಯನ್ನ ತೋರಿಸೋಕೆ ಸಹ ಅವುಗಳನ್ನ ಪರಿಗಣಿಸಬೇಕು. ಈ ತತ್ವ ಭಾರತೀಯ ವೈವಾಹಿಕ ಕಾನೂನಿನಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಶುರು ಮಾಡ್ತು. ಕೋರ್ಟ್ನ ಲಾಜಿಕ್ ತುಂಬಾನೇ ಸಿಂಪಲ್ ಮತ್ತೆ ಕ್ಲಿಯರ್ ಆಗಿತ್ತು. ಅರ್ಜಿಯ ನಂತರದ ಪಾಸಿಟಿವ್ ನಡವಳಿಕೆಯನ್ನ ಕ್ಷಮಾದಾನಕ್ಕೆ ಪುರಾವೆಯಾಗಿ ತಗೋಬಹುದಾದ್ರೆ, ನ್ಯಾಯದ ದೃಷ್ಟಿಯಿಂದ ಅರ್ಜಿಯ ನಂತರದ ನೆಗೆಟಿವ್ ನಡವಳಿಕೆಯನ್ನ ನಿರಂತರ ಕ್ರೌರ್ಯದ ಮಾದರಿ ಅಂತ ಸಾಬೀತು ಮಾಡೋಕೆ ಯಾಕೆ ಪರಿಗಣಿಸಬಾರ್ದು? ಈ ಬ್ಯಾಲೆನ್ಸ್ಡ್ ದೃಷ್ಟಿಕೋನವೇ ಈ ತೀರ್ಪಿನ ಜೀವಾಳ.
ಈ ಪ್ರಕರಣದಿಂದ ವೈವಾಹಿಕ ಕಾನೂನಿನಲ್ಲಿ ಮಾನಸಿಕ ಕ್ರೌರ್ಯ ಅನ್ನೋ ಪ್ರಮುಖ ಪರಿಕಲ್ಪನೆಗೆ ಹೇಗೆ ಸ್ಪಷ್ಟತೆ ಸಿಕ್ತು ಅನ್ನೋದನ್ನ ಈಗ ನೋಡೋಣ. ಕೋರ್ಟ್ ಮಾನಸಿಕ ಕ್ರೌರ್ಯಕ್ಕೆ ಒಂದು ನಿಖರವಾದ ಕಾನೂನು ಮಾನದಂಡವನ್ನು ಕೊಡ್ತು. ಕ್ರೌರ್ಯ ಅನ್ನೋದು ವ್ಯಕ್ತಿನಿಷ್ಠ ಅಲ್ಲ, ಬದಲಾಗಿ ಅದನ್ನ ಕಕ್ಷಿದಾರರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನ ಇಟ್ಕೊಂಡು ವಸ್ತುನಿಷ್ಠವಾಗಿ ನಿರ್ಧರಿಸಬೇಕು ಅಂತ ಸ್ಪಷ್ಟಪಡಿಸಿತು. ಅಂತಿಮವಾಗಿ ಈ ತೀರ್ಪಿನ ಶಾಶ್ವತ ಪರಿಣಾಮವೇನು? ಜಯಚಂದ್ರ ಪ್ರಕರಣ ಇವತ್ತಿನ ವೈವಾಹಿಕ ಕಾನೂನಿನ ಮೇಲೆ ಹೇಗೆ ಪ್ರಭಾವ ಬೀರ್ತಿದೆ ಅನ್ನೋದನ್ನ ನೋಡೋಣ. ಈ ತೀರ್ಪಿನ ಪರಿಣಾಮಗಳು ತುಂಬಾನೇ ದೂರಗಾಮಿ. ಇದು ಸುಮನ್ ಕಪೂರ್ ಪ್ರಕರಣದಂಥ ಅನೇಕ ಕೇಸುಗಳಿಗೆ ದಾರಿದೀಪವಾಯಿತು. ಇದರಿಂದ ಕೋರ್ಟುಗಳು ಕೇವಲ ಅರ್ಜಿ ಹಾಕಿದ ದಿನಾಂಕಕ್ಕೆ ಸೀಮಿತವಾಗದೆ ಸಂಬಂಧದ ಸಂಪೂರ್ಣ ಚಿತ್ರಣವನ್ನು ಪಡೆಯೋಕೆ ಸಹಾಯವಾಯಿತು. ಮದುವೆ ಅಂದ್ರೆ ಕೇವಲ ಒಂದು ಒಪ್ಪಂದವಲ್ಲ, ಅದೊಂದು ಸೂಕ್ಷ್ಮ ಮಾನವೀಯ ಸಂಬಂಧ ಅನ್ನೋದನ್ನ ಇದು ಮತ್ತೊಮ್ಮೆ ಹೇಳಿತು. ಈ ವಿಶ್ಲೇಷಣೆಯನ್ನು ಮುಗಿಸುವುದಕ್ಕೂ ಮುಂಚೆ ಈ ಪ್ರಶ್ನೆ ಬಗ್ಗೆ ಯೋಚಿಸೋಣ. ಒಂದು ಕಡೆ ನ್ಯಾಯ ಕೊಡೋಕೆ ಎಲ್ಲಾ ಸಾಕ್ಷಿಗಳನ್ನು ಪರಿಗಣಿಸಬೇಕು, ಇನ್ನೊಂದು ಕಡೆ ಕಾನೂನು ಪ್ರಕ್ರಿಯೆಗಳಿಗೆ ಒಂದು ಅಂತಿಮತೆ ಇರಬೇಕಲ್ವಾ? ಈ ತೀರ್ಪು ಇವೆರಡರ ನಡುವೆ ಹೇಗೆ ಒಂದು ಸೂಕ್ಷ್ಮ ಸಮತೋಲನವನ್ನು ಕಾಯ್ದುಕೊಡ್ತದೆ? ಇದು ಕಾನೂನು ವಲಯದಲ್ಲಿ ಇವತ್ತಿಗೂ ಚರ್ಚೆಯಲ್ಲಿರುವ ಒಂದು ವಿಷಯ.